ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ಬ್ಲಾಗ್ ಎಲ್ರಿಗೂ ಕೂಡ ಸ್ವಾಗತ. ನಾನು ಬಂದಿದ್ದೀನಿ ಸಾಗರದಲ್ಲಿ ಅಮ್ಮನ ಮನೆಗೆ. ಸೊ ಇವತ್ತಿನ ನನ್ನ ದಿನಚರಿ ಹೇಗಿರುತ್ತೆ ಅಂತೇಳಿ ನೋಡೋಣ. ಹಾಗೆಯೇ ನಮ್ಮ ಮಲೆನಾಡ ಕಡೆ ನಮ್ಮ ಜೀವನ ಶೈಲಿ ಯಾವ ಥರ ಇರುತ್ತೆ ಅಂತೇಳಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನಮ್ಮ ಮಲೆನಾಡಿನವರು ಈ ವಿಡಿಯೋಸ್ನ ನೋಡ್ತಾ ಇದ್ರಲ್ಲ, ತಪ್ಪದೇನೆ ಲೈಕ್ ಮಾಡಬೇಕು, ಓಕೆನಾ? ಬೆಳಿಗ್ಗೆನೇ ಎದ್ದು ಅಂಗಳಕ್ಕೆಲ್ಲ ಕೂಡ ಸಗಣಿ ಸಾರಿಸಿ ರಂಗೋಲಿಯನ್ನು ಹಾಕಿ ಹಂಡೆ ಒಲೆ ಉರಿ ಮಾಡ್ಕೊತಾ ಇದ್ದೀವಿ. ಹಂಡೆ ಒಲೆಯಲ್ಲಿ ನಾವು ಬಿಸಿನೀರನ್ನು ಕಾಯಿಸ್ಕೊಳ್ಳೋದು, ಅಡಿಕೆ ಸಿಪ್ಪೆ ಹಾಗೆಯೇ ಈ ಥರ ಕಟ್ಟಿಗೆಗಳನ್ನೆಲ್ಲ ಒಟ್ಟು ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದರಲ್ಲೇ ನಾವು ನೀರನ್ನ ಕಾಯಿಸ್ಕೊತೀವಿ. ಇನ್ನು ಬೆಳಗಿನ ತಿಂಡಿಗೆ ಅಮ್ಮ ಆ ಉಂಡೆ ಕಡುಬನ್ನು ಮಾಡ್ತೀನಿ ಅಂತ ಹೇಳಿದರು. ಹಾಗೆಯೇ ಒಣ ಮೆಣಸಿನ್ಕಾಯಿ ಚಟ್ನಿ ಕೂಡ ಮಾಡಿದ್ದಾರೆ. ತಿಂಡಿಗೆ ನಾ ಏನು ಮಾಡೋಕ್ಕೆ ಹೋಗೋದಿಲ್ಲ, ಅಮ್ಮನೇ ಮಾಡ್ತಾರೆ. ಮಿಕ್ಕಿದ ಕೆಲಸಗಳಷ್ಟೇ ನಾನು ಮಾಡಿಕೊಡ್ತೀನಿ. ನಮ್ಮ ಕಡೆ ಈ ಥರ ಉಂಡೆ ಕಡುಬು ತುಂಬ ಫೇಮಸ್ಸು. ತಿಂಡಿಗೆ ನಾವು ಇದನ್ನೇ ರೆಗ್ಯುಲರಾಗಿ ಮಾಡ್ಕೋತೀವಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ದಿನನಿತ್ಯ ಯಾವ ಥರ ಜೋಳದ ರೊಟ್ಟಿನ ನಾವು ನಾಷ್ಟಕ್ಕೆ ಮಾಡ್ಕೋತೀವಲ್ಲ, ಅದೇ ಥರ ನಮ್ಮ ಮಲೆನಾಡು ಭಾಗದಲ್ಲಿ ಉಂಡೆ ಕಡುಬು, ಕೊಟ್ಟೆ ಕಡುಬು ಅಥವಾ ಅಕ್ಕಿ ರೊಟ್ಟಿ ಈ ಥರ ತಿಂಡಿಗಳು ದಿನನಿತ್ಯ. ಅವಲಕ್ಕಿ, ಉಪ್ಪಿಟ್ಟು ಇದೆಲ್ಲ ಬಹಳ ಕಡಿಮೆ. ಇನ್ನು ನೀವು ನೋಡ್ತಾ ಇರ್ಬೋದು, ಮನೆಯಲ್ಲಿ ದೇವ್ರ ಪೂಜೆ ಕೂಡ ಮುಗಿಸ್ಕೊತಾ ಇದ್ದೀನಿ. ಇಲ್ಲಿ ನಿಮಗೆ ಶಿವಲಿಂಗ ಕಾಣಿಸ್ತಾ ಇದೆಯಲ್ಲ, ಇದು ಅಕ್ಕ ಕಾಶಿಗೆ ಹೋದಾಗ ಮನೆಗೆ ತಂದಿದ್ದು ಶಿವಲಿಂಗ. ಹಾಗೆ ಅಯೋಧ್ಯೆ ಮೂರ್ತಿ ಕೂಡ ತಂದಿದ್ದಾಳೆ. ರಾಮನ ಮೂರ್ತಿಯು ಕೂಡ ದಿನನಿತ್ಯ ನಾವಿಲ್ಲಿ ಪೂಜೆನ ಮಾಡ್ತೀವಿ. ಪೂಜೆ ಹಾಗೆಯೇ ಮನೆ ಕೆಲಸವನ್ನು ಮುಗಿಸ್ಕೊಂಡು ಇವಾಗ ತಿಂಡಿ ಮಾಡಲಿಕ್ಕೆ ಕೂತ್ಕೊಂಡಿದ್ದೀವಿ. ಉಂಡೆ ಕಡುಬು ಹಾಗೆಯೇ ಒಣಮೆಣಸಿನ್ಕಾಯಿ ಚಟ್ನಿಯನ್ನು ಮಾಡಿದ್ದಾರೆ ಅಮ್ಮ, ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ರೂಢಿ ತಪ್ಪಿದ್ರಿಂದ ನಮಗೆ ಇಡ್ಲಿ ತಿಂದಂಗೆ ಫೀಲ್ ಆಗುತ್ತೆ. ಬಟ್ ಚಿಕನ್ನಿಂದನೂ ಕೂಡ ಈ ಥರ ಕಡುಬನ್ನೇ ತಿನ್ಕೊಂಡು ಬೆಳೆದಿರೋದು. ಆದರೆ ಇವಾಗ ಸ್ವಲ್ಪ ಕಡುಬು ತಿನ್ನಲಿಕ್ಕೆ ಕಷ್ಟನೇ ಆಗುತ್ತೆ. ಆರ್ಯ ಇದನ್ನು ಇಡ್ಲಿ ಅಂತ ಹೇಳ್ಕೊಂಡು ಬ್ರೇಕ್ಫಾಸ್ಟ್ನ ಮುಗಿಸ್ತಾನೆ. ಸ್ವಲ್ಪ ಕರಿವಿನ ಸಗಣಿ ಕೂಡ ಸಿಕ್ಕಿತ್ತು, ಅದನ್ನ ತೆಗೆದಿಟ್ಕೊಂಡಿದ್ರು ಅಮ್ಮ. ಇನ್ನು ಹಿತ್ತಲ ಮುಂದ್ಗಡೆ ಎಲ್ಲ ಮಣ್ಣಿರೋದ್ರಿಂದ ಅಡ್ಡಾಡಿ ಅಡ್ಡಾಡಿ ಎಷ್ಟೇ ಸಾರಿಸಿಟ್ಕೊಂಡ್ರೂ ಕೂಡ ಕೆಂಪಗಾಗ್ಬಿಡತ್ತೆ ನೆಲ. ಅವಾಗವಾಗ ಸಗಣಿಲಿ ಈ ಥರ ಸಾರಿಸ್ಕೊತಾ ಇರಬೇಕಾಗತ್ತೆ. ಸಾರಿಸ್ಕೊಂಡ್ವಿ. ನೆಕ್ಸ್ಟ್ ನೋಡಿದ್ರೆ ಮೋಡ ಆಗಿತ್ತು, ಮಳೆ ಬರೋ ಚಾನ್ಸ್ ಕೂಡ ಇತ್ತು. ಸಂಜೆ ಹೊತ್ತು ಮಳೆ ಕೂಡ ಬಂದಿತ್ತು. ಮತ್ತೇನು ಮಾಡೋಕ್ಕೆ ಬರೋದಿಲ್ಲ, ಸಗಣಿ ನೆಲ ಮತ್ತೆ ಕೆಸರಾಗೇ ಆಗುತ್ತೆ. ಸಗಣಿ ನೆಲ ಇಲ್ಲ ಅಂದರೆ ನೆಲ ನೋಡೋಕ್ಕೆ ಬರೋದಿಲ್ಲ. ಹಾಗೆಯೇ ನಮಗೆ ಸಿಮೆಂಟು ಹಾಗೆ ಟೈಲ್ಸ್ ನೆಲಕ್ಕಿಂತ ಸಗಣಿ ನೆಲ ತುಂಬಾ ತಂಪು. ಮುಂಚೆ ಎಲ್ಲ ನಾವು ಸಗಣಿ ನೆಲದಲ್ಲೇ ಇದ್ದಿದ್ದು, ಇವಾಗ ಒಂದು ಸ್ವಲ್ಪ ಸಿಮೆಂಟ್ ನೆಲ ಆಗಿದೆ. ಇನ್ನು ಮಧ್ಯಾಹ್ನದ ಊಟಕ್ಕೆ ಬಸಳೆ ಸೊಪ್ಪಿನ ಸಾರನ್ನ ಮಾಡಿದ್ದಾರೆ ಅಮ್ಮ. ನಮ್ಮ ಮನೇಲಿ ಬೊಂಬಾಯಿ ಬಸಳೆ ಗಿಡ ಇದೆ, ಸಾದಾ ಬಸಳೆ ಇಲ್ಲ, ಹೊರಗಡೆ ಮಾರ್ಕೊತ ಬಂದಿದ್ರು, ಅದು ತೊಗೊಂಡ್ರು ಅಮ್ಮ.
ಈ ಸೊಪ್ಪುಗಳನ್ನು ಕೆಂಪು ಬಸಳೆ ಅಂತ ಹೇಳಿ ಕರೀತಾರೆ. ನಾವು ಇದು ಅಡುಗೆ ಕೂಡ ಬಳಸ್ತೀವಿ. ಇದನ್ನು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಬಾಯಲ್ಲಿ ಹುಣ್ಣಾಗಿರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಇದರಲ್ಲಿ ವಿಟಮಿನ್ ಎ ಹಾಗೆ ವಿಟಮಿನ್ ಸಿ ರಿಚ್ ಆಗಿರೋದ್ರಿಂದ ಇದನ್ನು ತಿನ್ನೋದ್ರಿಂದ ನಮಗೆ ದೇಹಕ್ಕೆ ಕೂಡ ಪೌಷ್ಟಿಕಾಂಶ ಸಿಕ್ಕಾಗತ್ತೆ. ಇನ್ನು ಕೆಲವರಿಗೆ ಅನಿಮಿಯಾ ಅಂತ ಹೇಳ್ತಾ ಇರ್ತಾರೆ, ಅಂದರೆ ದೇಹದಲ್ಲಿ ಕೆಂಪು ರಕ್ತಗಳು ಕಡಿಮೆ ಆದಾಗ, ಕಬ್ಬಿಣದ ಅಂಶ ಕಡಿಮೆ ಆದಾಗ ಅನಿಮಿಯಾ ಕಾಣಿಸ್ಕೊಳ್ಳುತ್ತೆ. ಸೊ ಅನಿಮಿಯಾ ಇದ್ದವರು ಕೂಡ ಈ ಥರ ನೆಲ ಬಸಳೆಯನ್ನು ತಿನ್ನೋದ್ರಿಂದ ಕಬ್ಬಿಣದ ಅಂಶ ಹೆಚ್ಚಿಗೆ ಸಿಗತ್ತೆ, ಹಾಗೆ ಅನಿಮಿಯಾ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಒಂದಲ್ಲ ಎರಡಲ್ಲ ತುಂಬ ನೂರಾರು ಕಾಯಿಲೆಗಳಿಗೂ ಕೂಡ ಇದು ಒಂಥರ ರಾಮಬಾಣ ಅಂತಲೇ ಹೇಳ್ಬೋದು. ಸೊ ಇದು ನಿಮ್ಮ ಮನೆಯಲ್ಲಿ ಅಥವಾ ಅಕ್ಕಪಕ್ಕ ಎಲ್ಲರೂ ಸಿಕ್ಕರೆ ಇದನ್ನು ತಂದು ನೀವು ಅಡುಗೆ ಮಾಡಿಕೊಂಡು ಸಾರು ಮಾಡಿಕೊಂಡು ತಿನ್ನಿ. ಬಾಯಿ ಹುಣ್ಣಾಗಿತ್ತು, ಕೆಲವರಿಗೆ ಹೀಟಾಗಿ ಬಾಯಿ ಹುಣ್ಣಾಗತ್ತಲ್ಲ, ಅವಾಗ ಏನು ಮಾಡಬೇಕಂದ್ರೆ ಈ ಸೊಪ್ಪನ್ನು ಹಸಿ ಸೊಪ್ಪನ್ನೇ ಜಗದು ನಾವು ಬಾಯಲ್ಲೇ ಇಟ್ಕೊಳ್ಳೋದ್ರಿಂದ ಬಾಯಿ ಹುಣ್ಣು ಕೂಡ ಕಡಿಮೆ ಆಗುತ್ತೆ. ಈ ಬಸಳೆ ಸೊಪ್ಪನ್ನು ಒಂದೊಂದು ಜಾಗದಲ್ಲಿ ಒಂದೊಂದು ಥರ ಕರೀತಾರೆ. ಕೆಲವೊಬ್ಬರು ನೆಲ ಬಸಳೆ ಅಂತಾರೆ, ಕೆಲವೊಬ್ಬರು ಕೆಂಪು ಬಸಳೆ ಅಂತಾರೆ, ಮಲಬಾರ್ ಪಾಲಕ್ ಅಂತ ಹೇಳಿ ಕರೀತಾರೆ ಇದನ್ನ, ಬೊಂಬಾಯಿ ಬಸಳೆ ಅಂತ ಕೂಡ ಕರೀತಾರೆ. ಒಂದೊಂದು ಜಾಗದಲ್ಲಿ ಒಂದೊಂದು ಥರ ಕರೀತಾರೆ. ಸೊ ಈ ಥರ ಸೊಪ್ಪು ಎಲ್ಲಿ ಕಂಡ್ರೂ ಕೂಡ ತಂದು ನೀವು ಅಡುಗೆಯಲ್ಲಿ ಉಪಯೋಗಿಸಿ. ತುಂಬ ಔಷಧಿಯ ಗುಣ ಕೂಡ ಇದೆ ಇದರಲ್ಲಿ.
ಇವತ್ತು ಇಡೀ ದಿನ ಹಗಲೆಲ್ಲ ಕರೆಂಟ್ ಕೂಡ ತೆಗ್ದಿದ್ದ. ಸೊ ಮನೆಯಲ್ಲಿ ಹೀಗೆ ಮನೆ ಕೆಲಸ ಮಾಡ್ಕೊತ ಟೈಮ್ ಪಾಸ್ ಮಾಡಿದ್ದಾಯಿತು, ಎಲ್ಲೂ ಕೂಡ ಹೋಗಿಲ್ಲ. ಇದಾಗಿತ್ತು ಇವತ್ತಿನ vlog. Thanks for watching my video. Thank you.